ಈಗಾಗಲೇ ನಮ್ಮ ಎಲ್ಲ MSc graduate constituency, teacher constituency election ವಿಚಾರಕ್ಕೆ ಎಲ್ಲ ಮುಖಂಡರುಗಳು, ಪಕ್ಷದ ಪದಾಧಿಕಾರಿಗಳ ಚೇರ್ಮನ್ ಮೀಟಿಂಗ್ ಮಾಡಿದ್ವಿ. ಎಲ್ಲ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅವರು ಪಕ್ಷ ಬರೀ ಅಭ್ಯರ್ಥಿಗಳಿಗೆ ಬಿಡಬಾರ್ದು, ಪಕ್ಷದ ಎಲ್ಲ ಕಾರ್ಯಕರ್ತರು, ಮುಖಂಡರು ಎಲ್ಲರೂ ಸೇರಿ ಎಲೆಕ್ಷನ್ ಮಾಡಬೇಕು ಅಂತೇಳಿ ಅವರಿಗೆ ನಾವು ನಿರ್ದೇಶನವನ್ನು ಕೊಟ್ಟಿದ್ದೇವೆ. ಎಲ್ಲರೂ ಒಗ್ಗಟ್ಟಿನಿಂದ ಎಲೆಕ್ಷನ್ ಮಾಡಬೇಕು ಅಂತ. ಅದಕ್ಕೆಲ್ಲರಿಗೂ ಜವಾಬ್ದಾರಿ ಫಿಕ್ಸ್ ಮಾಡಿದ್ದೀನಿ. ಎಲ್ಲರೂ ಕೂಡ ಬಿ ಫಾರ್ಮ್ ಅನ್ನು ಈಗಾಗಲೇ ನಾನು ರಿಲೀಸ್ ಮಾಡಿದ್ದೀನಿ.
ಸರ್, ಲೋಕಸಭಾ ಮಾದರಿಯಲ್ಲೇ ಎಲೆಕ್ಷನ್ ಮಾಡಕ್ ಹೇಳಿದ್ದಾರೆ.
ಖಂಡಿತ, ಲೋಕಸಭಾ ಅಸೆಂಬ್ಲಿ ಹೆಂಗ್ ನಾವು ಮಾಡ್ತೀವಿ, ಅದೇ ರೀತಿ ನೀವೆಲ್ಲ ಎಲೆಕ್ಷನ್ಸ್ ಮಾಡಬೇಕು ಅಂತ ನಾವು ತಿಳಿಸ್ತೀವಿ.
ಸರ್, ಬಿಜೆಪಿ ಜೆಡಿಎಸ್ ಮೈತ್ರಿ ಆಗಿದೆ. ಎಂಎಲ್ಸಿ ಚುನಾವಣೆಯಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿ ಆಗಿದೆ.
ಪರ್ಮನೆಂಟ್ ಇರಲಿ, ನಮ್ಗೆ ಅಭ್ಯಂತರ ಇಲ್ಲ. ಯಾರು ಫೋಟೋ ಹಾಕೊಂಡು ಎಲೆಕ್ಷನ್ ಮೈತ್ರಿ ಎಲೆಕ್ಷನ್ ಅವ್ರು ಮಾಡ್ಕೊಳ್ಳಿ. ನಮ್ಗೆ ಅವ್ರ ಪಾರ್ಟಿಗೆ ನಮಗೆ ಸಂಬಂಧ ಇಲ್ಲ. ಅವ್ರು ಯಾರು ಬೇಕಾದ್ರೂ ಜೋಡಣೆ ಮಾಡ್ತಾರೆ. ನಮ್ದೇನು ಅಭ್ಯಂತರ ಇಲ್ಲ.
ಸರ್, ಈಗ ಪ್ರಧಾನಮಂತ್ರಿ ಅವರು ಒಂದು ವರ್ಷಕ್ಕೆ ಮಾತ್ರ ಸೀಮಿತ ಅಭ್ಯರ್ಥಿ ಪ್ರಧಾನಿ ಅನ್ನುವಂತಹ ಕೇಜ್ರಿವಾಲ್ ಅವರ ಹೇಳಿಕೆಗೆ ಬಿಜೆಪಿ ನಾಯಕರು ಸಿಡಿದೆದ್ದಿದ್ದಾರೆ, ಹುಚ್ಚಿಡಿದಿದೆ ಅವರಿಗೆ ಅನ್ನುವಂತಹದ್ದು.
ನನ್ನ ಪ್ರಕಾರ ಕಾಂಗ್ರೆಸ್ ಪಾರ್ಟಿ ಇಂಡಿಯಾ ಬರ್ತದೆ. ಯಾರು ಪ್ರಧಾನಮಂತ್ರಿ ಬಿಜೆಪಿ ಆಗಲಿಕ್ಕೆ ಚಾನ್ಸೇ ಇಲ್ಲ. ಕಾಂಗ್ರೆಸ್ ಪಾರ್ಟಿ ಮುಖಂಡತ್ವದಲ್ಲಿ, ಇಂಡಿಯಾ ಮುಖಂಡತ್ವದಲ್ಲಿ ಇವತ್ತು ಮುಂದಕ್ಕೆ ಈ ದೇಶ ಆಳ್ತದೆ. ಅಷ್ಟು ನಂಬಿಕೆ ನಮಗೆ.
ಸರ್, ಪೆನ್ಡ್ರೈವ್ ಕೇಸ್ನ ಸಿಬಿಐ ಕೊಡಿ ಅನ್ನುವಂತ ಆಗ್ರಹ ಬರ್ತಾ ಇದೆ.
ಪದೇ ಪದೇ ಕೇಳ್ತಾ ಇದ್ದಾರೆ ಸರ್ ಅವರು.
ನಾನು ಎಷ್ಟು ದಿನ ಮಾತಾಡಿ ಆ ವಿಚಾರ, ಅದಕ್ಕೆ ರೆಸ್ಟ್ ತಗೊಳ್ಳೋಣ.